ಹೋಯ್ ಯಾವ. ಹಾಯ್ ಎಲ್ಲರಿಗೂ ನಮಸ್ಕಾರ, ಮೊದಲು ಸ್ವಾಗತ. ಇವತ್ತು ಅಂತ ಅಂದ್ರೆ ನಾವು ಗಾಳ ಹಾಕು ಬಂದಿತ್ತು, ಸ್ಟಿಕ್ ಗಾಳ. ಎಲ್ಲಿ ಬಂದಿತ್ತು ಅಂದರೆ ಶಿರೂರು. ಇದು ಶಿರೂರು ಆನ್ಕಾಣಿ ಅಂದರೆ ದೋಣಿ ಎಲ್ಲ ಇದ್ರೆ ನಮ್ಮೂರು ದೋಣಿ ಎಲ್ಲ ಇಲ್ಲೇ ಬಂದು ಹಿಡಿತಾರೆ ಕೆಲಸ ಎಲ್ಲ. ಮತ್ತು ಅದ್ರಾಗೂ ಒಬ್ರು ನಮಗೆ ಸಿಕ್ಕರು, ಸಬ್ಸ್ಕ್ರೈಬರ್ ಸಿಕ್ಕರು. ಅವ್ರು ವಿಡಿಯೋ ಹಾಕ್ತೆ ಕಾಣಿ, ಅವ್ರ ಮಧ್ಯೆ ಬಂದ್ರೆ ಆಯ್ತು. ಅವ್ರು ನಂದೊಂದು ವೀಡಿಯೋ ಮಾಡಿ ಅಂತ ಹೇಳ್ರ, ಅವ್ರ ಜೊತೆ ಮಾಡಿದ್ರೆ ಸರಿ ಆಗ್ತಿಲ್ಲ, ಅದಕ್ಕೆ ಮಾಡಿದೆ, ಅದನ್ನು ತೋರಿಸ್ತೆ ಕಾಣಿ. ಈಗ ಹಾಗೆ ಅಲ್ಲಿ ಗಾಳ ಹಾಕ್ತೀವಿ, ಎಂತ ಸಿಕ್ಕುತ್ತೆ ಅಂತ ಹೇಳಿ ಕಾಂಬ ಕಾಣಿ. ಇವತ್ತು ಶಿರೂರಿಗೆ ಗಾಳ ಹಾಕು ಬಂದಿತ್ತ, ಅಷ್ಟೊತ್ತಿಗೆ ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿರ್ ಕಾಣಿ. ದುಬೈಯಿಂದನಾ? ಹಾಂ, ನಿಮ್ಮ ಹೆಸರು ಎಂತ?
ನನ್ನ ಹೆಸರು ಸಜ್ಜಾದಣ್ಣ.
ಹಾಂ, ದುಬೈ ಹೇಗಿರೋದ ನೀವು?
ಹಾ.
ನಮ್ಮ ವಿಡಿಯೋ ಕಾಂತ್ರಮ್ದ ನಮ್ಗೆ ಖುಷಿ ಆಗ್ತ ಹೆಂಗಿನ ಇದ್ರೆ ಸಿಗ್ದಾಳಿ ಮಾತಾಡ್ಸ್ತಾರೆ, ಅದೇ ಖುಷಿ. ಈಗ ಇಲ್ಲಿ ಗಾಳ ಆಗ್ತಿತ್ತೆ ಅಂತೆಲ್ಲ ಸಿಕ್ಕುತ್ತಂತ ಕಾಂಬಾಗ. ಈಗ ನಾವು ಆಚೆ ಸೈಡ್ ಗಾಳಾಕಿ ಬಂತ, ಅಲ್ಲಂತ ಸಿಕ್ಕಲ್ಲ ನಮಗೆ, ಅದಕ್ಕೆ ಇಲ್ಲ ಅದು ಇಲ್ಲಿ ಇಳಿದಿದೆ ಬಿದ್ದರೆ ಅಂತ ನೀವು ಒಬ್ಬರು ಬಾ, ಮೊಬೈಲ್ ಹಿಡ್ಕೊಂಡು. ಮತ್ತೆ ಎಂತ ಅಂದ್ರೆ ಇಲ್ಲಿ ನಂಬದಿರಲ್ಲ ದೋಣಿ ಬರ್ತದೆ, ಅಲ್ಲಿ ರಾಶಿ ಜನ ಇರ್ತಾನೆ, ಅದಕ್ಕೂ ಆಚೆಗೆ ಮಣ್ಣಿತ್ತಲ್ಲ, ಅಲ್ಲೇ ಮೀನು ಖಾಲಿ ಮಾಡ್ತಾರೆ ನಂಬದಿ. ಅಂದರೆ ಅಲ್ಲೇ ನಮ್ದು ಆಚೆ ಕೊಡೇರಿ ಆನೆ ಗಿಡಕ್ಕಾತಲ್ಲ ದೋಣಿ, ಅದಕ್ಕೆ ಇಲ್ಲಿ ಅಲ್ಲಿ ಖಾಲಿ ಮಾಡೋದು. ಅಲ್ಲಂತೂ ಹಿಡುಕೆ ಆತಲ್ಲ ನಂಬದಿ ಆನ ಆನೆ ಅಂದರೆ ಎಬೆ ಲಾಮರ್ ಕೊಟ್ರೆ ಏನಿಲ್ಲ. ಮತ್ತೆ ಈಗ ಗಾಳ ಹಾಕಿ ಎಂತ ಸಿಕ್ಕತ್ತೆ ಅಂತ ಕಾಂಬ
ಮಾಡಿದೆ.
ಈಗ ಇಲ್ಲಿ ಊರು ಹ್ಯಾಂಗೆ ಓಡ್ಬತ್ತಂತ ಕಾಣಿ. ಒಳ್ಳೆ ಸಖತ್ ಆ್ಯಕ್ಷನ್ ಇತ್ತು ಇಲ್ಲಿ ಊರು ಲುಕಾನ ಕಂಪ್ನಿ ಕೊಕ್ಕರಿಗೆ ಆಗ್ತಾರೆ. ಇಲ್ಲೇ ಚಂಬೇರಿ ಅಂತ ಸಿಕ್ಕುತ್ತೆ ಅಂತ ಕಾಣ್ತಿತ್ತು, ಸಿಕ್ಕರೆ ಅಡ್ಡಿಲ್ಲಪ್ಪ.
ವಿಡಿಯೋ ಮಾಡ್ತೀಯಾ?
ಯೂಟ್ಯೂಬ್.
ದೋಣಿ ಬಂತು, ದೋಣಿ ಬಂತು.
ಅವ ಯಾವ ಮಾರ್ರೆ ರೇಸಿಗೆ ಬತ್ನಲ್ಲಿ. ಆ ನಮ್ಗೆ ರೇಸಿಗೆ ಬತ್ತ.
ಈಗ ಸುಮಾರು ಹೊತ್ತು ಗಾಳ ಹಾಕಿ ಈಗ ಮನೆ ಹೋಗಕ್ಕೆ ಶುರು ಆಯ್ತು. ಅಂದ್ರೆ 7 ಗಂಟೆ ಆತ ಬಂತ. ಆರು ಒಂದು ಮೀನು ಸಿಕ್ಕಿತ್ತು, ಅದು ತಪ್ಪಾಯ್ತು, ಅದು ಒಂಥರ ಬೇಜಾರಾಯ್ತು. ಅಂದ್ರೆ ನಾವು ವೀಡಿಯೋ ಮಾಡ್ತಿರ್ಲಿಲ್ಲ, ಆಯ್ತು ಅಣ್ಣ ಹತ್ರ ಕೊಟ್ಟಿದ್ದಾಯ್ತು ಮೊಬೈಲ್. ಎಳ್ಕಂತಿದ್ದೆ, ಮೀನು ಸಿಕ್ತಾ ಪಟ್ಟ ವೀಡಿಯೋ ಆನ್ ಮಾಡಂದೆ ನಾ ಸ್ಲೋ ಮಾಡಿ ಮತ್ತೆ ಎಳ್ಕಂತಿದ್ದೆ, ಮತ್ತೆ ಮ್ಯಾಲೆ ಬಪ್ಪತ್ತಿಗೆ ಜಸ್ಟ್ ತಪ್ಪಾಯ್ತು, ಜಸ್ಟ್ ಅದು ಕಾಲು ಹತ್ರನೇ ತಪ್ಪಾಯ್ತು. ನೀವು ಕಾಣಿ ಅದು ವೀಡಿಯೋದಾಗ ಇತ್ತು ಕಾಣಿ, ಅದೆಲ್ಲ ಹಾಕಿದೆ ಕಾಣಿ ಅಂತ ಗೊತ್ತಿಲ್ಲ. ಅಲ್ಲ ಬೇಡ ಇದ. ಹೋಯ್ ಯಾವ. ಮತ್ತೆ ಇನ್ನಿದ್ರೆ ವಿಡಿಯೋ ಇಷ್ಟ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೆ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.